ದೊಡ್ಡ ಹನುಮಂತ.
ಎಲ್ಲ ಕೋತಿಗಳು ಬಂದ್ಬಿಟ್ಟು.
ಹೆಂಗೆ ಹೆಂಗೆ ಹೆಂಗೆ? Hi, hello, welcome to Siddu by YouTube channel.
Hi, hello, welcome to Siddu B YouTube channel. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದೀವಿ. ನನ್ನ ಮಾವನ್ ಕೇಳಿದೆ, ತುಂಬಾ ದಿನ ಆಯ್ತು ಆಚೆನೆ ಕರ್ಕೊಂಡು ಹೋಗ್ತಿಲ್ಲ ಮಾವ, ಇವತ್ತು ಆಚೆ ಕರ್ಕೊಂಡು ಹೋಗು ಅಂತ.
ಸೊ ಇವತ್ತು ಭಾಗ್ಯನ ಆಚೆ ಕರ್ಕೊಂಡು ಹೋಗ್ತಿದ್ದೆ. ಹೋಗ್ಬೇಕಾದ್ರೆ ರೋಡ್ ಮಧ್ಯದಲ್ಲಿ ಇದು ಪ್ಲೇಸ್ ಚೆನ್ನಾಗಿದೆ, ಫೋಟೋ ತೆಗಿಯೋಣ ಅಂತ ಹೇಳಿದಳು ಭಾಗ್ಯ.
ಈ ಪ್ಲೇಸ್ ತುಂಬಾ ಇಷ್ಟ ಆಯ್ತು ನನಗೆ.
ಹಂಗಾಗ್ಬಿಟ್ಟು ನಿಲ್ಲಿಸ್ದೆ. ಹಂಗೆ ನಿಮಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಿರೋ ಪ್ಲೇಸು ಯಾವುದಂತ ತೋರಿಸ್ತೀವಿ, ಹೋಗೋಣ. ಒಂದ್ಸಲ ಹಂಗೆ ಪ್ಲೇಸ್ ನೋಡ್ಕೊಂಬಿಡ್ರಿ.
ಬನ್ನಿ.
ಇದೆಲ್ಲ ರಾಗಿ ಹಾಕ್ಯಾರ, ರಾಗಿ.
ಎಷ್ಟು ಅಷ್ಟು ಹಸಿರವಾಗಿದೆ ನೋಡಿ.
ಅದು ಬಂದ್ಬಿಟ್ಟು ಅಡಿಕೆ ಮರ, ಅಡಿಕೆ ಮರ ಮತ್ತೆ ನನ್ನ ತೆಂಗಿನ ಮರ ಅನ್ಕೊಳ್ಳೋಳಂತೆ.
ಅಡಿಕೆ ಮರನ ಅದು? ನಾನು ತೆಂಗಿನ ಮರ ಅನ್ಕೊಂಡಿದ್ದೆ.
ನೋಡಿ ಚೆನ್ನಾಗಿದೆಯಲ್ಲ ಎಲ್ಲ,
ಎಷ್ಟು ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ. ನಮ್ಮ ಕಡೆ ಈ ಥರ ಎಲ್ಲ ಗದ್ದಿಗಳು ಇರ್ತವೆ ರಾಗಿ ಹೊಲದ.
ಹಾ, ಗದ್ದಿ.
ಅದೊಂದು ಸಾಂಗ್ ಅದಲ್ಲ, ರಾಗಿ ಹೊಲದಾಗ ಮಾವಿನ ಗುಡಿಸಲು.
ಓ, ಗುಡಿಸಲಿಗೆ ಹೋದೆ ಮಾತನಾಡಲು.
ಬನ್ನಿ ಇವಾಗ ನೆಕ್ಸ್ಟ್ ಪ್ಲೇಸ್ ಯಾವ್ದಂತ ತೋರಿಸ್ತೀನಿ ನಿಮಗೆ. ಏನು ಆಂಜನೇಯ, ಐಸ್ ಕ್ರೀಮ್ ತಿಂತಾ ಇದೆಯಾ? ಚೆನ್ನಾಗಿದೆಯಾ ಐಸ್ ಕ್ರೀಮು? ನೋಡಿ ನಮ್ಮ ಹತ್ರ ಐಸ್ ಕ್ರೀಮ್ ಕಿತ್ಕೊಂಡು ತಿಂತಾನೆ. ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು. ಹಾಂ, ಓಕೆ. ಅಲ್ಲಿ ನೋಡ್ರಿ, ಅಲ್ಲಿ ಭಾಗ್ಯ ಯಾವ ಥರ ಹತ್ಕೊಂಬರ್ತಾಳೆ. ಸಾಧನೆ ಸಾಧನೆ ಭಾಗ್ಯ, ಕಮಾನ್ ಕಮಾನ್, ಬಾ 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 ಬಾ.
ಆಯ್ತಿಲ್ಲಪ್ಪ,
ಏ ಸಾಧಿಸ್ಬಿಟ್ಟ.
ಸಾಧಿಸ್ಬಿಟ್ಟೆ.
ಹೆಂಗೈತೆ ಹೆಂಗೈತೆ ವ್ಯೂ?
ಕೆಳಗಡೆ ನೋಡಿದ್ರೇನೆ ಭಯ ಆಗುತ್ತೆ ನನ್ಗೆ.
ಸಾಕಾಗದಲ್ಲ.
ಸಾಕಾಗೈತೆ. ಆ ಕಡೆ ಬರ್ತೀನಿ ಅಪ್ಪ.
ಯಾ ಇವಾಗ ಭಾಗ್ಯ ಹತ್ಕೊಂಬಂದ್ಲಲ್ಲ, ಅದು ಇದೇ ಏನು ಕಲ್ಲು, ಕಲ್ಲಲ್ಲ ಬೆಟ್ಟ.
ಕಲ್ಲು ಅಲ್ಲ, ಬೆಟ್ಟ ಬೆಟ್ಟ ಬೆಟ್ಟ,
ಅಲ್ಲಿಂದ ನಾವು ಇವಾಗ ಬಂದಿರೋಂಥ ಪ್ಲೇಸು
Shivagange Betta.
ಈ ಬೆಟ್ಟದಾಗ. ಈಗ ಅಲ್ಲಿಂದ ಹಿಂಗೆ ಫುಲ್ ಡೌನಿಂದ ನಡ್ಕೊಂಡು ಹಂಗೆ ಬಂದ್ವಿ. ಇದು ನಡ್ಕೊಂಡು ಬರ್ಬೇಕಾದ್ರೆ ಚೆನ್ನಾಗೈತಲ್ಲ ಅಂದ್ಬಿಟ್ಟು ಭಾಗ್ಯ ಅಲ್ಲಿಂದ ಕೆಳಗಡೆ ಡೌನಿಂದ, ಏನು ಭಾಗ್ಯ, ಹ್ಞೂ ಭಯದಿಂದ ಹಂಗೆ ಹತ್ಕೊಂಡು ಹತ್ಕೊಂಡು ಕಪ್ಪೆ ಥರ ನಡ್ಕೊಂಡ್ ಬಂದ್ಲು.
ಅದ್ಕ ಒಂದೇ ಕಪ್ಪೆ ತರ ಹಿಂಗೆ.
ಇವಾಗ ನೋಡಿ ಯಾವ ಥರ ಇದೆ ಈ ಕಡೆ ಎಲ್ಲ ಅಂತ.
ನಾನು ಒಂದೆಲ್ಲ ಸಿದ್ದು ಮಾವ,
ಹಾಂ, ಏನು ಭಾಗ್ಯ,
I love you.
ಹಾಂ, ಅಲ್ಲ ಬಿಟ್ಟು.
ಇನ್ನೂ ಜೋರ್ ಹಾಕುಗ.
ಜಾರಕ್ಕೆ ಹೋಗೋದು ಬೇಡ, ನಿನ್ನ ಕಿವಿಯಾಗ ಹೇಳ್ತೀನಿ ಬಾ. ಹಾಂ, ಅದನ್ನೇ. ಸರಿ, ಇನ್ನು ಬೆಟ್ಟ ಹತ್ತಕ್ಕೆ ಮೇಲೆ ಹೋಗ್ಬೇಕು. ಮೇಲೆ ಹೋಗ್ಬಿಟ್ಟು ಯಾವ ಥರ ಇರ್ತಂತ ತೋರಿಸ್ತೀವಿ ಬರ್ರಿ. ಇವಾಗ ನಾವು ಬೆಟ್ಟದಾಗ ಅರ್ಧ ದಾರಿ ನಡ್ಕೊಂಡ್ ಬಂದೀವಿ.
ಅರ್ಧ ದಾರಿ ಬಿ ಆಗಿಲ್ಲ ಇನ್ನ, ಕಾಲ್ ಭಾಗ ಬಿ ಆಗಿಲ್ಲ ಇನ್ನು ಹತ್ತಕಂತೀನಿ.
ಇನ್ನು ಹತ್ತಕತ್ತೀವಿ, ಇನ್ನು ಸ್ಟಾರ್ಟಿಂಗ್ ನಾವಿ ಅಂತ. ಅಲ್ಲಿ ಕಾಣಿಸ್ತಾ ಅಲ್ಲಿ ಮ್ಯಾಲ ಟಾಪ್.
ಅಲ್ಲಿಗೆ ಹೋಗ್ಬೇಕು.
ಅಲ್ಲಿ ಟಾಪಲ್ಲಿ ಹೋಗ್ಬೇಕಂತ.
ಅದಕ್ಕೆ ಶಕ್ತಿಗೆ ಗುಲಾಬ್ ಜಾಮೂನ್ ತಿನ್ನಕಂತೀನಿ.
ನಂಗೆ ಸ್ವಲ್ಪ ಕೊಡು. ನೋಡಮ್ಮ, ಅಲ್ಲಿ ಹೋಗ್ಬಿಟ್ಟು ಯಾವ ಥರ ಇರ್ತಂತ. ನಮ್ಗಂತೂ ಇಷ್ಟಕ್ಕೆ ಇಷ್ಟು ಸುಸ್ತಾಗಿಡ ಭಾಗ್ಯ, ಇನ್ನು ಅಲ್ಲಿಗೆ ಹೋಗ್ತಾಳೆ. ಇದಕ್ಕಿಂತ ಮುಂದೆ ಒಂದು ಸಲ ಬಂದ.
ಹಾ, ಬಂದಿದ್ದೆ, ಒಂದ್ಸಾರಿ ಬಂದಿದ್ದೆ. ಅವಾಗ ಹತ್ತಿದ್ದೆ. ಇನ್ನು ಮೆಟ್ಲು ಇಷ್ಟಿಷ್ಟೇ ಆಗ್ಲ ಹೋಗುತ್ತಾ, ಇಷ್ಟಿಷ್ಟೇ ಆಗ್ಲ ಖಾಲಿ ಹಿಂಗ ಹಿಂಗ್ ಇಡ್ಬೇಕು ಕಾಲು, ಗೊತ್ತೇನ ನಿಂಗ?
ನೋಡಮ್ಮ.
ಚಂದ ಇರ್ತದ, ಹೋಗಂ ಬಾ, ಬೇಗ ಬೇಗ ಹೋಗಂ.
ಸರಿ, ಹೋಗೋಣ ಬರ್.
ಏಯ್ ದುಪಟ್ಟ.
ನೀರು ತಣ್ಣಗೆ ಇರುತ್ತಪ್ಪ.
ಹಂಗೆ ಹೋಗ್ಕೊಂಡು ನಡೀರಿ.
ಹಾಂ.
ಫೋಟೋ ವಿಡಿಯೋ ಮಾಡಂಗಿಲ್ಲಪ್ಪ, ಬಂದ್ ಮಾಡಿದಾನ.
ಏನು?
ಫುಲ್ಲು ನೀರಿದೆ ಮೇಲ್ಗಡೆ.
ಹಾಂ.
ಆಗಲ್ಲ, ಸಿಗಲ್ಲ.
ಹೆಂಗೆ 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 ಏನು ನನಗೆ ಅರ್ಥನೇ ಐತೆ ಇಲ್ಲ. ಇರೋ ಒಂದು ನಿಮಿಷ ಅಕ್ಕ, ಸ್ವಲ್ಪ ಜಾಗ ಕೊಡಿ.
ಏ, ಅಷ್ಟು ಈಸಿ ಅನ್ಸುತ್ತೆ ಎಲ್ಲಿ?
ಹತ್ತಮ್ಮ ಮೇಲೆ. ಎಷ್ಟು ತಿರ್ತಿದ್ರು ಹೋಗಲ್ಲ ಮುಂದೆ.
ಮಳೆ ಬರ್ಲಾಕತ್ತ, ಹಂಗೆ ಹತ್ತಲಾಕತ್ತಿ. ಈ ಕಡೆ ಅಂತೂ ಸ್ವಲ್ಪ ಮೆಟ್ಲುಗಳು.
ಅಲ್ಲಿ ತೋರ್ಸು, ಅಲ್ಲಿ ಆ ಕಡೆ ನೋಡಿ.
ಅಲ್ಲಿ.
ಮಳೆ ಬರ್ತಾ ಇದೆ ಒಂದ್ ಕಡೆ.
ಇನ್ನು ಮ್ಯಾಕ್ ಹೋಗ್ಬೇಕು, ಇನ್ನು ಅಲ್ಲಿ ಐತೆ. ಇನ್ನು ಮ್ಯಾಕ್ ಹೋಗೋದಲ್ಲ ಅದು. ಅಲ್ಲೆಲ್ಲ ನೋಡ್ರಿ, ಒಂಥರ ಬ್ಲೂ ಕಲರ್, ಈ ಕಡೆ ಬ್ಲೂ ಕಲರ್, ಈ ಕಡೆ ಮೋಡ, ಅಲ್ಲಿ ಮಳೆ ಬರ್ಲಕತ್ತದ.
ಈ ಕಡೆ ಮೋಡ. ಈ ಕಡೆ ಬಿಸಿಲು ಇದೆ.
ಈ ಕಡೆ ಸ್ವಲ್ಪ ಇನ್ನೂ ಮೋಡ ಆಗ್ಲಕತ್ತದ. ಈ ಕಡೆ ನೋಡ್ರಿ, ಈ ಕಡೆ ಎಲ್ಲ ಎಲ್ಲಿ ಮೆಟ್ಲ ಕಾಣಲಾಗ್ಯದ ಅಲ್ಲೆಲ್ಲ.
ಎಲ್ಲ ಫುಲ್ ಹಚ್ಚ ಹಸಿರು.
ಅಲ್ಲೆಲ್ಲ ಅಲ್ಲಿ ಊರು ಕಾಣಿಸ್ತಕತ್ತಲ್ಲ, ಅಲ್ಲೇ ಸಿಂದು ಹಿಂಗೆಲ್ಲ ಹಿಂಗೆಲ್ಲ ನಡ್ಕೊಂಬಂದ್ವಿ ಸುತ್ತ ಹರ್ಕೊಂಡು. ಮೆಟ್ಲಿರೋದ ಹಂಗ.
ಹಂಗೆ ಹಂಗ ಹಂಗ ಹಿಂಗ ಬಂದೆ ನೋಡ್ರಿ.
ಇನ್ನ ಎಲ್ಲಿಗೆ ಹೋಗ್ಬೇಕಂದ್ರೆ ಇಲ್ಲೇ ಇರು, ಆ ಕಡೆ ಬಿದ್ದಿದ್ದೈತಿ ಮತ್ತೆ. ಇನ್ನ ಅಲ್ಲಿ ಮ್ಯಾಲ ಹೋಗ್ಬೇಕು.
ಅಷ್ಟು.
ಅಷ್ಟು ಮ್ಯಾಕ್ ಹತ್ಬೇಕು ನೋಡು.
ಕಣ್ಣು ಬಿಸಿಲು.
ಅದು ನೋಡು, ಆಕಾಶದಾಗಿದ್ದಂಗೆ ಕಾಣಿಸಕತ್ತ ನಮ್ಗಂತ್ರ. ಅಲ್ಲಿವರೆಗೆ ಹತ್ಬಿಟ್ಟು ತೋರಿಸ್ತೀವಿ, ಬರ್ರಿ ಹೋಗಂಬ್ರಿ.
ಮಾಡ್ತೀವಿ.
ಹೇಳ ಏನ?
ಸಾಧಿಸ್ತೀವಿ.
ಹಾಂ.
Shivagange Betta ಹತ್ತಿ ಸಾಧಿಸ್ತೀವಿ.
ಅಲ್ಲಲ್ಲಲ್ಲಲ್ಲಿ ಅಂಗಡಿಗಳಪ್ಪ, ಅಲ್ಲಿ ಅವರೆಲ್ಲ ಸಾಮಾನುಗಳು ಹೆಂಗೆ ತೊಗೊಂಬರ್ತಾರ ಗೊತ್ತಿಲ್ಲ. ಕೇಳಮ್ಮ ಒಂದ್ಸಲ, ಯಾರಿಗಾದ್ರೂ ಒಬ್ರಿಗೆ ಕೇಳಮ್ಮ.
ಬಾ.
ಬಾ ಹತ್ತಮ್. ಭಾಗ್ಯ, ಜಾಮೀನು ಕೊಡು. ಹಾಂ.
ನಮ್ಮ ಮಾವ ಕೋತಿಗೆಲ್ಲ ಗುಲಾಬ್ ಜಾಮೂನ್ ಕೊಡ್ತಾ ಇದ್ದಾರೆ ಗಾಯ್ಸ್. ಒಂದೇ ಕೋತಿ ಇದೆ ಅಂತ ನೋಡಿದ್ರೆ ಒಟ್ಟಿಗೆ ಎಲ್ಲ ಕೋತಿಗಳು ಬಂದ್ಬಿಟ್ಟು ನೋಡಿ, ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇದೆ. ಬಾಕ್ಸು ಕಿತ್ಕೊಬಿಡುತ್ತೆ.
Uncle is also waiting. See how much he's taking. Please do fast.
ಖಾಲಿ ಆದ್ರೂ ಗುಲಾಬ್ ಜಾಮೂನ್ ನಮ್ಮ ಮಾವನ್ನ ಬಿಡ್ತಾ ಇಲ್ಲ ಕೋತಿಗಳು, ಹಿಂದೆ ಹಿಂದೆನೆ ಬರ್ತಾ ಇದೆ.
ಆ್ಯಕ್ಚುಲಿ ನಾನು ಅದೊಂದೇ ದೊಡ್ಡದು ಬಂತು, ದೊಡ್ಡದು ಬಂದ್ಬಿಟ್ಟು ಎಲ್ಲ ಖಾಲಿ ಮಾಡ್ತಾರೆ. ಹಂಗೆ ಹತ್ಕೊಂಬ ಬಾಗಿ. ಅಲ್ಲಿಂದ ಬಂದು ಬಂದು ಸುಸ್ತಾಗ್ಯಾಳ. ಇಲ್ಲಿ ಮೆಟ್ಲು ನೆಟ್ಟಗ, ಇಲ್ಲಿ ಸ್ವಲ್ಪ ಸ್ವಲ್ಪ ಮೇಲೆ ಬಂದ್ಮೇಲೆ ಸ್ವಲ್ಪ ಇಲ್ಲಿ ಮ್ಯಾಗ ಹೋಗೊಂಬಂದ್ರೆ ಮೆಟ್ಲುಗಳು ನೆಟ್ಟಗ, ಅದಕ್ಕೆ ಅದ್ರ ನಡ್ಕೊಂಡು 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 ಬರಕತ್ತ. ಇಲ್ಲ ಹಂಗೆ ಜಾಸ್ತಿ ಗಾಳಿ ಬಂದ್ರೆ ಕುಂದ್ರು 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 ಕುಂದ್ರು.
ನಿಂದಾಯ್ತಾ?
ಲೇ, ಬಿದ್ಬಿಟ್ಟಿಯ ಕಣೆ.
ಹಾಂ.
ಜೊತೆ ಇರೋ ಹುಡುಗ ನಿನ್ನ ಒಬ್ಬನೇ ಇರೋದು. ತೆಗೆದು ಎಷ್ಟು ಬಿಡ್ತೀನಿ ನೋಡಿ ಹಿಂಗೆ.
ಗುಡ್ಡ ಹತ್ತಿ ಬರ್ಬೇಕು ನಿನ್ನ ನೋಡ್ಬೇಕಂದ್ರೆ. ನಿನ್ ದರ್ಶನ ಮಾಡ್ಬೇಕಂದ್ರೆ ಅಷ್ಟ್ ದೂರ ಬರ್ಬೇಕು.
ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ.
ಹತ್ಬೇಕಾದ್ರೆ ಹಿಂಗೆ ಹತ್ಬೇಕು, ನೇರವಾಗಿ ಐತೆ. ನಿಧಾನ ನಿಧಾನ ಕೇಳಿ. ನೀನು ಹುಡುಗ, ನೀನಿಂದ ಹುಡುಗ ಎಳೆಯಕತ್ತ ನೋಡು, ಸಣ್ಣ ಹುಡುಗ.
ದೊಡ್ಡ ದೊಡ್ಡ.
ಆಂಜನೇಯ, ಮಿಕ್ಸರ್ ತಿಂತಾ ಇದೆಯಾ?
ಹೆಂಗೆ
ಅಲ್ಲಿ ನಂದಿನ ಇಳೀತಾ ಇದ್ದಾರೆ ನೋಡ್ರಿ ಎಲ್ಲರೂ. ಅಲ್ಲಿ ಒಂದು ಕಲ್ಯಾಣಿ ಕಾಣಿಸ್ತಾ ಇತ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದೀವಿ. ಜೂಮ್ ಮಾಡ್ತೀನಿ ರೀ. ಅಲ್ಲಿಂದ ಹಿಂಗೆ ನಡ್ಕೊಂಡು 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 ಫೈನಲಿ ಇಲ್ಲಿಗೆ ಬಂದಿದ್ದೀವಿ. ಬಾ.
ಫೈನಲಿ.
ಅಂತೂ ಇಂತೂ ಅಲ್ಲಿ ಕೆಳಗಡೆ ಕಾಣಿಸ್ತದಲ್ಲ ಕಲ್ಯಾಣಿ, ಅಲ್ಲಿಂದ ಹತ್ಕೊಂಡು ಹಿಂಗೆಲ್ಲ ಬಂದ್ಬಿಟ್ಟು ಇಲ್ಲಿ ಬೆಟ್ಟದ ಮೇಲೆ ಬಂದಿದ್ದೀವಿ.
ಬೆಟ್ಟದ ಮೇಲೆ ಬಂದ್ಬಿಟ್ಟಿದ್ವಿ.
ಬೆಟ್ಟ ನೋಡು.
ಕೊನೆಗೂ ಬೆಟ್ಟನ ಹತ್ಬಿಟ್ವಿ.
ಇದೇನಿದು?
ಅದ್ರ ಹೆಸರು ಗೊತ್ತಿಲ್ಲ.
ಏನು ಮತ್ತೆ ಅದ್ರ ಹೆಸರೇನು?
ಇದು ದೀಪಕಂಬ ಅಂತ.
ದೀಪಕಂಬ.
ದೀಪಕಂಬನ? ಅದ್ರ ಮೇಲೆ ರೊಕ್ಕ ಕೊಡ್ತಾರಲ್ಲ, ಯಾಕೆ?
ಸುಮ್ಮನೆ.
ಯಾಕೆ?
ಮನ್ಸಿನಾಗ ಬೇಡ್ಕೊಂಡು ಏನ್ ಅದು ನೆರವೇರಿದ್ರ ಅದ್ರ ಮ್ಯಾಗ ಕುಂದಿರ್ತಾರ ಅಂತ ಹೇಳ್ತಾರೆ.
ಹೌದಾ? ಅದು ದೀಪಕಂಬ ಅಂತೆ. ಯಾವಾಗ ಹಚ್ತಾರೆ ಮತ್ತೆ ಅಲ್ಲಿ ದೀಪ?
ಇಲ್ಲಿ ಇದು ಮಾಡ್ತಾರಲ್ಲ, ಅವಾಗ ಏನಾರ ಹಚ್ಚಂಗ್ ಕಾಣಿಸ್ತೈತಿ.
ಏನನ
ಈಗ ಏನು ಹಚ್ಚಂಗ್ ಕಾಣಂಗಿಲ್ಲ.
ಹಬ್ಬ ಅದು ಇದ್ದಾಗ, ಅಮಾವಾಸ್ಯೆ ಅದು ಈ ಥರ ಇದ್ದಾಗ ಹಚ್ತಾರೆ.
ಹಾ ಹಾ ಹ್ಮ್. ಹಚ್ತಾರೆ.
ಅವಾಗೆಲ್ಲ ಅಲ್ಲಿ ಹಚ್ತಾರ, ಇಲ್ಲಿ ಹಚ್ತಾರ?
ಅದಕ್ಕೂ ಹಚ್ಬೇಕು. ಅದು ಅಲ್ಲಿ ಐತಿ ಅದು.
ಅದು ಇದಾಗೈತೆ.
ಇದು ಬಿತ್ತದ ಹಂಗೆ ಕಾಣಿಸ್ತೈತಿ ಇದಾಗ.
ಹಾ,
ಅವಾಗ ಹಚ್ತಾರೆ. ಇದೇ ಊರು ಮತ್ತೆ?
ಇಲ್ಲ, ನಮ್ದು ರತ್ನಹಳ್ಳಿ ತಾಲೂಕು.
ಹಾಂ ಹಾಂ.
ಮುಳಬಾಗಿಲು.
ಇನ್ನೊಬ್ರು ಬೆಟ್ಟ ಹತ್ಕೊಂಡ್ ಬಂದ್ರೆ ಮತ್ತೆ.
ಮತ್ತೆ ಮೇಲೆ ಹಂಗೆ ಹತ್ತಾರೆ. ರೋಡ್ ಅದೇನಿಲ್ಲ, ಆರಾಮ್ ಹತ್ಕೊಂಡು ಬರ್ಬೋದು.
ಹಾ, ರೋಡ್
ಈಗ ನೀವು ಹೆಂಗ್ ಬಂದ್ರೆ
ಹಾಂ, ಈ ಕಡೆ ಎಲ್ಲ ನೋಡೋಕ್ಕೆಲ್ಲ ಚಲೋ ಅದ. ಇಲ್ಲಿ ನಮ್ಗೊಬ್ರು ಮುತ್ಯ ಸಿಕ್ಕರು, ಮಾತಾಡಿದ್ವಿ, ಖುಷಿ ಆಯಿತು. ಆ ಕಡೆ ಅಲ್ಲಿ ದೇವಸ್ಥಾನ, ಅಲ್ಲಿ ಬಂದ್ಬಿಟ್ಟು ನಂದಿ.
ಬೆಟ್ಟ ಹತ್ತಿ
ಆ ನಂದಿ ಹತ್ರ ಹತ್ಬೇಕಾರೆ ಮೆಟ್ಲು ನೆಟ್ಟಗಾವ ಅಲ್ಲಿ.
ಅದ್ರ ಹಿಂದ್ಗಡೆ ಇನ್ನು ಒಂಥರ ಭಯಾನಕರವಾಗಿದೆ.
ಹಾ.
ಹಾಂ, ಅಲ್ಲಿ ಕಾಲಿಡೋಕ್ಕಾಗಲ್ಲ, ಏನು ಇಡೋಕ್ಕಾಗಲ್ಲ.
ಒಂಥರ ಸಂಧಿ ಇದೆ, ಕಾಲಿಡಕ್ಕಾಗಲ್ಲ. ಒಂದ್ ಸ್ವಲ್ಪ ಸಂಧಿ ತರ ಇದ್ದು ಆ ಕಡೆ ಕಂಬಿಗಳು ಇಕ್ಕವ್ರೆ ಕಾಲ್ನ ಇಕ್ಕಕ್ಕೆ.
ಹಾಂ,
ಸೇಫ್ ಆಗಿ ಬರ್ಬೇಕು. ಹಾ, ಅಷ್ಟೇ.
ಹುಷಾರಾಗಿರ್ಬೇಕಷ್ಟೇ. ಹುಷಾರಾಗಿ ಬೆಟ್ಟದ ಹತ್ಬೇಕಾರೆ ಹುಷಾರಾಗಿ.
ಮತ್ತೆ ಕೋತಿಗಳದು ಕೈಯಲ್ಲಿ.
ಇಲ್ಲಿ ಅದಕ್ಕೂ ಹೈಟ್ ಅಂದ್ರೆ ಇದು ಸೇಫು ಜಾಗ ಅದು.
ಯಾವ್ದು?
ಹಾಂ, ಇಲ್ಲಿ ಹಾಂ, ಅದು ಡೇಂಜರ್ ಅದು.
ಇಲ್ಲಿ ಭಾರಿ ಡೇಂಜರ್.
ಅಲ್ಲಿ
ಅಲ್ಲಿ ಜಾಸ್ತಿ ಜನ ನಿಂತ್ಕೊಳಕ್ ಆಗಲ್ಲ.
ಒಂದ್ 20 ಜನನೂ ನಿಂತ್ಕೊಳಕ್ ಆಗಲ್ಲ ಅಲ್ಲಿ. ಇಳಿಯೋ ಟೈಮಲ್ಲಿ ಒಬ್ರೊಬ್ರು ಇಳಿಬೇಕು, ಎಲ್ಲ ಒಟ್ಟಿಗೆ ಇಳಿತೀನಿ ಅಂದ್ರೆ ಆಗಲ್ಲ ಅಲ್ಲಿ.
ಹ್ಞೂ, ಸರಿ, ಮತ್ತೆ ಬರ್ತೀವಿ. ಹಾಂ, ಬರೋ. ಇಲ್ಲಿ ಇರೋ ಬೆಟ್ಟಗಳಿಗಿಂತ, ಎಲ್ಲ ಬೆಟ್ಟಗಳಿಗಿಂತ ಇದೇ ಹೈಟ್ ಆಗ್ಯದ. ಅಲ್ಲೊಂದು ಕೆರೆ.
ಹೈಟ್ ಆಗಿದೆ ಅಲ್ಲಿ. ಅಲ್ಲಿ ನೋಡು, ಕೋತಿ ಬರ್ತೈತೆ. ಅದಕ್ಕೇನ್ ಭಯ ಆಗಲ್ವಾ?
ಅದಕ್ಕೆ ಭಯ ಇರಲ್ಲ ಅದು.
ಹನುಮಂತ.
ಮೊದಲೇ ಯಾರು ಹೇಳು? ಆಂಜನೇಯ.
ಸುಯಿ ಸುಯಿ ಅಂತ ಬರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ನಿಂತ್ಕೊಂಡು ನೋಡ್ತಾರೆ.
ಭಯ ಅನ್ನೋದೇ ಗೊತ್ತಿರಲ್ಲ.
ಕುತ್ಕೊಂಡೇ ಬಿಟ್ರೆ ಆರಾಮಾಗಿ.
ಈ ಪಾಪು.
ಹಾಯ್ ಆಂಜನೇಯ.
ಆಂಜನೇಯ ನೆಮ್ಮದಿಯಾಗಿ.
ಫೋನ್ ಬೇಡವಾ?
ಕಸ್ಕೊಂಡು ಹೋಗುತ್ತೆ ನೋಡು.
ನೋಡಿ, ಕೋತಿ ಬಂದ್ಬಿಟ್ಟು ನಮ್ಮ ಮಾವನ್ ಭುಜದ ಮೇಲೆ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ. ಭಯ ಆಗ್ತಿಲ್ವಾ ಮಾವ ನಿನ್ಗೆ?
ನಮ್ಮ ಆಂಜನೇಯ ಸೀತೆ ರಾಮ ಲಕ್ಷ್ಮಣ್ಣ ಬೆನ್ ಮೇಲೆ ಹೊತ್ಕೊಂಡೋದ್ರೆ ನಾನು ಆಂಜನೇಯನ ಬೆನ್ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ.
ಸೂಪರ್.
ಬಸ್, ನಮ್ಮ ಮನೆಗೆ ಬರ್ತೀರಾ ಬಸ್?
ಕರ್ಕೊಂಡೋಗೋಣ.
ಬನ್ನಿ ಹೋಗೋಣ. ಬಸ್, ಮನೇಲಿ ಡೈಲಿ ನಿಮಗೆ ತಿನ್ನಕ್ಕೆ ಏನು ಬೇಕು ಕೇಳಿ, ಅದನ್ನೆಲ್ಲ ಕೊಡ್ತೀನಿ. ಬರ್ರಿ ಹೋಗೋಣ.
ಹಾ, ಹೋಗೋಣ.
ಹೋಗೋಣ.
ಹಾ.
ಏನ್ ಬಸ್?
ನಾನು
ಭಾಗ್ಯ ಗಾಯ ಮಾಡಿ.
ಹಾಯ್. Hi boss.
ಎಲ್ಲ ಮಾಡೋದು ಗೊತ್ತಿಲ್ಲ.
ಹಾ.
ಏನ್ ಹೇಳ್ತೈತ್ ಗೊತ್ತಾ? ಅಲ್ಲ, ನನ್ನ ಬೆನ್ ಮೇಲೆ ಕುಂದ್ರಿಸ್ಕೊಂಡು ನಿಮ್ಮ ಮನೆಗೆ ನಾನು ಏನಕ್ಕೆ ಬರಬೇಕು ಅಂತ ಹೇಳ್ತೈತೆ.
ನಂಗೆ ಭಯ ಆಗ್ತೈತೆ. ಹೌದಾ? ಎಷ್ಟು ಚೆನ್ನಾಗಿ ಕುತ್ಕೊಂಡೈತೆ, ಎಷ್ಟು ಮುದ್ದಾಗಿ.
ಬಸ್.
ಈ ಹಿಂದ್ಗಡೆ ದೊಡ್ಡದು.
ದೊಡ್ಡ ಹನುಮಂತ ನೀನು. ಏ ದೊಡ್ಡ ಹನುಮಂತ, ನೀನು ಅಲ್ಲೆಲ್ಲ ಜಾಮೂನ್ ತಿಂದ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದ?
ಗಾಯ್ಸ್, ವಾನರ ಸೈನ್ಯನೇ ಬರ್ತೈತೆ ನಮ್ಮ ಮಾವನ ಹತ್ರ. ನೋಡಿ, ವಾನರ ಸೈನ್ಯನೇ ಬಂದ್ಬಿಟ್ಟೈತೆ ಎಲ್ಲ.
ಹೋಗೋಣ, ಮನೆಗೆ ಹೋಗೋಣ ಬಾ, ಮನೆಗೆ ಬರ್ತಾರಂತವ್ರು.
ಆಂಜನೇಯನ ಕರ್ಕೊಂಡೋಗೋದಾ?
ಆಯ್ತು ಬಾ ಮನೆಗೆ.
ಸರಿ ನಡಿ ಹೋಗೋಣ. ನೋಡಿ, ಎಲ್ಲ ವಾನರ ಸೈನ್ಯ ಎಷ್ಟು ಚೆನ್ನಾಗಿದೆ.
ಅವ್ರು ಭಕ್ತಿರಂತ ಅದಕ್ಕೆ ಬಂದ್ಬಿಟ್ಟು ಕುತ್ಕೊಂಡಿರೋದು. Shivagange Betta ಹತ್ತಿ ನೋಡ್ಕೊಂಡು ಇವಾಗ ಕೆಳಗಿಳಿದು ಹೊಂಟಿವಿ. ಅಲ್ಲಿ ಮೇಲಿಂದ ಅಲ್ಲಿ ಫುಲ್ಲು ಟಾಪಲ್ಲಿ ಒಂದು ಏನೋ ಕಾಣಿಸ್ತಲ್ಲ.
ಗಂಟೆ ಗಂಟೆ ಅದು.
ಅದು ಗಂಟೆ ಯಾರು ಹಾಕ್ಯಾರ ಗೊತ್ತಿಲ್ಲ. ಅಲ್ಲೆಲ್ಲ ನೋಡ್ಕೊಂಡು ಇವಾಗ ಕೆಳಗಿಳಿದ್ವಿ. ಸ್ವಲ್ಪ ಇನ್ನೂ ದೂರ ಅದ, ಹೋಗ್ಬೇಕು.
ಇಳಿಯಕ್ಕೆ ಸ್ಟಾರ್ಟ್ ಮಾಡಿದ್ವಿ ಆಗ್ಲೇ.
ಟೈಮ್ ಆಗ್ಯದ. ಬೆಂಗಳೂರಿಗೆ ಹೋಗಕ್ಕಿನ್ನ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ. ಬಾಬಾಗ ಬೇಗ ಬೇಗ ಹೋಗಮ್ಮ.
ನೈಟ್ ಆಗುತ್ತೆ ಬೆಂಗಳೂರಿಗೆ ಹೋಗೋ ಅಷ್ಟರಲ್ಲಿ ಅಷ್ಟೇ.
ನೈಟ್ ಆಗೋದಿರಲಿ, ಇವಾಗ ನೈಟ್ ಆಗಕ್ಕೆ ಆಗಷ್ಟರಲ್ಲಿ ನಾವು ಇಳಿಬೇಕು. ಇದೆಲ್ಲ ಒಂಥರ ಪಾರ್ಕಲ್ಲಿ ಇದ್ದಂಗೆ ಇಲ್ಲಿ ಮಾತ್ರ ಈ ಥರ ಅದ, ಆ ಕಡೆ ಇಲ್ಲ, ಆ ಕಡೆ.
ಅಂದ್ರೆ ಇಲ್ಲಿ ನೋಡು, ಮುಚ್ಕೊಬಿಟ್ಟೈತೆ.
ಇದು ತುಳಸಿ ಗಿಡ ಇದ್ದಂಗೆ ಅದ, ಯಾವ ಗಿಡ ಅಂತ ನನಗೇನು ಗೊತ್ತಿಲ್ಲ.
ತುಳಸಿ ಗಿಡ ಅಲ್ಲ.
ಅದ ತುಳಸಿ ಗಿಡ ಇದ್ದಂಗೆ ಅದ, ಯಾವ ಗಿಡ ಅಂತ ಗೊತ್ತಿಲ್ಲ ಅಂತ ಹೇಳಿದೆ ನಾನು.
ಹೌದೌದು.
ಬರ್ರಿ ಹೋಮ್ರಿ.
ಇಷ್ಟ ಆಯ್ತು ನಂಗೆ Shivagange Betta.
ನೋಡ್ರಿ, ನೋಡ್ಕೊಂಡು ಇಳಿಬೇಕಂದ್ರೆ ಈ ಥರ ಇಳಿಬೇಕು. ಇಳಿಯೋರು ಸ್ವಲ್ಪ ಹುಷಾರಾಗ್ರಿ. ಇಷ್ಟು ದೂರ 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 ಇರ್ತಾವ ಮೆಟ್ಲು, ಹುಷಾರಾಗಿಳ್ಬೇಕು ಬಾಗ.
ಇನ್ನೊಂದು ಹತ್ರ ಅದು ಇಷ್ಟಿಷ್ಟೇ ಜಾಗ ಇತ್ತು, ಅದ್ರ ಮ್ಯಾಲ ಹೊಂಟೋದು.
ಹ್ಞೂ, ಸಣ್ಣ ಸಣ್ಣ ಸ್ಟೆಪ್ಪ. ಮಕ್ಕಳನ್ನವರೆಲ್ಲ ಎಲ್ಲರನ್ನೂ ಕರ್ಕೊಂಬಂದಿರ್ತೀರಿ. ಮುಖ್ಯವಾಗಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದವರು ಸ್ವಲ್ಪ ಹುಷಾರಾಗಿ ಕರ್ಕೊಂಬಂದು ಹುಷಾರಾಗಿ ಕರ್ಕೊಂಡೋಗ್ರಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಕೋತಿಗಳು ಜಾಸ್ತಿ ಅವ.
ಕೋತಿಗಳು
ತಿನ್ನೋದು ಏನಾದ್ರು ಇದ್ರೆ ಕಸ್ಕೊಳಕ್ಕೆ ಬರ್ತಾವೆ, ಮತ್ತೆ ಏನು ಮಾಡೋದಿಲ್ಲ ಅಷ್ಟೇ.
ಅವು ತಿನ್ನೋ ಕೊಟ್ರೆ ಹೊಂಟೋತಾವ ಅಷ್ಟೇ.
ಹ್ಞೂ, ಯಾರಿಗೇನು ತೊಂದರೆ ಕೊಡಲ್ಲ ಅವು. ತಿನ್ನೋದು ಇದ್ರೆ ಮಾತ್ರ ಬರ್ತಾವೆ. ಅದು ನಿಮ್ಮ ಹತ್ರ ತಿನ್ನೋದು ಏನಾದ್ರು ಇದ್ರೆ ಕೊಟ್ಬಿಡ್ರಿ, ಅವಕ್ರ ಪಾಡಿಗೆ ಅವು ಇರ್ತಾವೆ. ನೀವು ನಿಮ್ಮ ಪಾಡಿಗೆ ನೀವು ಆರಾಮಾಗಿ Shivagange Betta ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಬನ್ನಿ, ಬಾ ಬಾ, ಬೇಗ ಬಾ, ಬೇಗ.
ಬರ್ತಾ ಇದ್ದೀನಿ.
ನಿಧಾನಕ್ಕೆ ಹುಷಾರಾಗಿ ನೋಡ್ಕೊಂಡು ಬಾ.
ನೀನು ನೀನು ನಿಧಾನ.
ಅದರಲ್ಲಿ ಬೇರೆ ಬಾಗೆ ಸಾರಿ ಹಾಕೊಂಬಂದಳ.
ಅದಕ್ಕೆ ಇಳಿಯಕ್ಕೆ ಬೇಗ ಬೇಗ ಆಗ್ತಾ ಇಲ್ಲ ನನಗೆ.
ಹ್ಞೂ, ಮೆಟ್ಲು ಈ ಥರವ.
ಹತ್ತದ ಹತ್ಬಿಟ್ವಿ.
ಎಲ್ಲಿಗೆ ಹೋಗ್ಬೇಕು ಇವಾಗ? ಕಲ್ಯಾಣ ಎಲ್ಲಿ ಅದು ಕಾಣಲ್ಲ. ಆ ಕಡೆ ಸೈಡ್ ಹೋಗ್ಬೇಕು, ಆ ಕಡೆ.
ಕಲ್ಯಾಣಿ.
ಯಾಕಡೆ? ಏ, ಇಲ್ಲ, ಆ ಕಡೆ ಸೈಡ್ ಹೋಗ್ಬೇಕು. ಹಿಂಗೆ ಹಿಂಗೆ ಹಿಂಗಿಂದ ಹೋಗಿ ಆ ಕಡೆ ಹೋಗ್ಬೇಕು.
ಅವಾಗ ಕಲ್ಯಾಣಿ ಕಾಣಿಸುತ್ತಾ?
ಹ್ಞೂ, ಬಾ, ಹೋಗಂ ಬಾ ಬಾ ಬಾ. Shivagange Betta ನೋಡ್ಕೊಂಡು ಇವಾಗ ನಾವು ಮೇಲೆ ಹತ್ತಿ ಮತ್ತೆ ಮೇಲಿಂದ ಕೆಳಗೆ ಇಳಿದು ಇಲ್ಲಿ ಮಧ್ಯದಲ್ಲಿ ಕುತ್ಕೊಂಡಿದ್ದೀವಿ.
ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡ.
ಇಲ್ಲಿ ಅಂಗಡಿ ಇಟ್ಟವರೆಲ್ಲ ಕತ್ತೆಗಳನ್ನ ಯೂಸ್ ಮಾಡ್ಕೊಂಡು ಅವ್ರಿಗೆ ಏನೇನು ಬೇಕೋ ಆ ಸಾಮಾನುಗಳನ್ನೆಲ್ಲ ಮೇಲ್ಗಡೆ ತಗೊಂಡು ಬಂದು ಮಾರ್ತಾರೆ. ಚೆನ್ನಾಗಿದೆ ಅಂತ ಸ್ವಲ್ಪ ರೆಸ್ಟ್ ಮಾಡ್ತಾ ಇದೀವಿ.
ಒಂಥರ ಗ್ರೀನ್ ಆಗಿ ಚೆನ್ನಾಗಿದೆ.
ಪಾರ್ಕ್ ಥರ.
ಪಾರ್ಕ್ ತರ. ಆದ್ರೆ ಮಳೆ ಬರ್ತಾ ಇದೆ.
ಒಳ್ಳೊಳ್ಳೆ ಸಾಂಗ್ ಮಾಡ್ಬೋದು ಈ ಥರದಲ್ಲಿ.
ತುಂಬಾ ಮಳೆ ಬರ್ತಾ ಇದೆ.
ಇವಾಗ ಮಳೆ ಬರೋ ಸಮಯ, ಟೈಮ್ ಜಾಸ್ತಿ ಆಗಿದೆ.
ಆ ಕಡೆ ಬಿಸಿಲು ಬಿದ್ದಿದೆ, ಈ ಕಡೆ ಮಳೆ ಬರ್ತಾ ಇದೆ ನೋಡಿ, ಏನು ವಿಚಿತ್ರ.
ವಿಚಿತ್ರ ಅಲ್ಲ ಇದು. ಇವಾಗ ಇಲ್ಲಿ ಒಳಗಡೆ ಪಾತಾಳ ಗಂಗೆ ಹೋಗ್ತಾ ಇದೀವಿ ನಾವು. ನೋಡ್ರಿ ಹೆಂಗೈತೆ ಅಂತ.
ಸಂದಿಯಲ್ಲಿದೆ.
ನೋಡ್ಕೊಂಡು ಬಾ, ಹುಷಾರಾಗಿ ಹೋಗು.
ಹಾ, ಹುಷಾರಾಗಿ ಹೋಗ್ತಾ ಇದ್ದೀನಿ. ಟಾರ್ಚ್ ಹಾಕು ಮೇಲ್ಗಡೆಯಿಂದ.
ಒಬ್ಬೊಬ್ಬರೇ ಹೋಗ್ಬೇಕಿಲ್ಲಿ. ಬಾಗ ನೀರು ಇರ್ತದ?
ಹಾ, ನೀರಿರುತ್ತೆ. ಅಂದ್ರೆ ಕಾಲ
ಹೋದಂಗೆಲ್ಲ ಹೋದಂಗೆಲ್ಲ ಹತ್ತಿ ಆಗ್ತದ. ತುಂಬ ದಪ್ಪ ಇದ್ದವ್ರು ಹೋಗೋಕ್ಕಾಗಲ್ಲ. ಬಾಗ ಹಂಗೆ ಸ್ವಲ್ಪ ಸರಿ ನೋಡಮ್ಮ, ನೀರು ತೋರಿಸಿ. ಬಾಗ ಇಲ್ಲಿ ನೀರು ತಗೊಂಡು ನೋಡ್ರಿ, ನೀರು ಹಿಂಗೆ ಇರ್ತಾವೆ.
ವಾವ್, ಸಖತ್ತಾಗೈತೆ ನೀರು.
ಚೆನ್ನಾಗವಂತ ನೀರು ಕುಡಿಬೋದು.
ಹಾಂ, ತಲೆ ಮೇಲೆ ಹಾಕೊಂಡು ನೀರು ಕುಡಿಯೋಣ. ಬಾಟ್ಲಿ ತುಂಬಿಸ್ಕೊಂಡಿದ್ದೀನಿ ನಾನು ಮನೆಗೆ ತಗೊಂಡು.
ಇಲ್ಲಿ ಹಿಂಗೆಲ್ಲ ಅದ ಮೇಲ.
ಮೇಲೆ ತನ ನೀರು ಕುಡಿಯಂತೆ ಬಾ. ನೀನು ಹಿಂದೆ ನೋಡಿ, ಪಾತಾಳ ಗಂಗೆ ಇವಾಗ ನೀರು ಸಿಹಿ. ಹಾಂ.
ಈಗ ನೋಡ್ರಿ, ತಿಳಿ ಇರ್ತಾವೆ ಹಿಂಗೆ.
ನೋಡಿ, ನೀರು ಕುಡಿತಾ ಇದೆ. ತಲೆ ಮೇಲೆ ಹಾಕೋ. ಹಾಂ, ಚೆನ್ನಾಗಿದೆಯಲ್ಲ, ಭಾರಿ ಅವಲ್ಲ.
ನೀರು ನಡಿ ಹೋಗಮ್ಮ.
ಬಾಟ್ಲು ತಗೊಂಬ. ನೋಡಿ, ಮೆಟ್ಲು ಹೆಂಗಿದೆ ಸಂದಿಲಿ.
ಬಂದೆ. Shivagange Betta ಅದೆಲ್ಲ ನೋಡ್ಕೊಂಡು ಬರ್ಬೇಕಾದ್ರೆ ನಮ್ಮ ಫೋನಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟು ಸ್ವಿಚ್ ಆಫ್ ಆಯಿತು. ಹಂಗಾಗ್ಬಿಟ್ಟು ಅಲ್ಲಿ ಮತ್ತೆ ಬೇರೆ ಪ್ಲೇಸ್ಗಳೆಲ್ಲ ತೋರ್ಸೋಕ್ಕಾಗಲಿಲ್ಲ.
ಅಲ್ಲಿಂದ ಸೀದಾ ಮನೆಗೆ ಬಂದ್ಬಿಟ್ವಿ.
ಇವಾಗ ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಚಾರ್ಜ್ ಹಾಕ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀವಿ. ಇದಕ್ಕಿಂತ ಮುಂಚೆ ಶಿವಗಂಗೆ ಬೆಟ್ಟಕ್ಕೆ ಭಾಗ್ಯ ಒಂದ್ಸಲ ಹೋಗಿದ್ಳು. ಮತ್ತೆ ಅಲ್ಲಿಗೆ ಹೋಗೋಣ, ಚೆನ್ನಾಗಿರುತ್ತೆ ಪ್ಲೇಸು, ನಾವು ವಿಡಿಯೋದೆಲ್ಲ ಮಾಡೋಣ, ನಮ್ಮ ಸಬ್ಸ್ಕ್ರೈಬರ್ಗೆ ತೋರ್ಸೋಣ ಅನ್ನೋದಕ್ಕೆ ಮತ್ತೆ ಕರ್ಕೊಂಡೋಗಿ ನೋಡಿದೆ. ಅವಾಗ ಹೋದಾಗ ಭಾಗ್ಯ ಏನೋ ಬೇಡ್ಕೊಂಡಿದ್ಳಂತೆ, ಅವಳಿಗೆ ಕೇಳೋಣ. ಹಾಂ
ಬೇಡ್ಕೊಂಡಿದ್ದೆಲ್ಲ ನೆರವೇರಿರೋದು ಮಾತ್ರ ಹೇಳ್ತೀನಿ.
ಹಾಂ,
ನಾನು ಲಾಸ್ಟ್ ಟೈಮು ಅಂದರೆ ಶಿವಗಂಗೆ ಬೆಟ್ಟಕ್ಕೆ ಹೋದಾಗ, ಅವಾಗ ಒಳ್ಕಲ್ ತೀರ್ಥ ಅಂತ ಅಲ್ಲಿಗೋದಾಗ ನಾನು ಬೇಡ್ಕೊಂಡು, ಮನ್ಸಲ್ಲಿ ಬೇಡ್ಕೊಂಡು ಅದ್ರೊಳಗಡೆ ಕೈ ಹಾಕಿದಾಗ ನನಗೆ ನೀರು ಸಿಕ್ತು. ನಾನು ಅವಾಗ ಏನು ಬೇಡ್ಕೊಂಡಿದ್ದೆ ಅಂದರೆ, ನನ್ನ ಮಾವನ ಜೊತೆ ಮದುವೆ ಆಗಬೇಕು ಅಂತ ಬೇಡ್ಕೊಂಡಿದ್ದೆ. ಆ ಆಸೆ ನೆರವೇರಿದೆ. ಮತ್ತು ಈ ಸಾರಿ ನಾನು ಎಷ್ಟು ಸರಿ ಕೈ ಹಾಕಿದೆ ಅಂದರೆ ಅಷ್ಟು ಸರಿನೂ ನನಗೆ ನೀರು ಸಿಕ್ಕಿದೆ. ನಾನು 3 ಸಾರಿ ಒಳ್ಕಲ್ ತೀರ್ಥದಲ್ಲಿ ಕೈ ಹಾಕಿದ್ದೀನಿ, 3 ಸರಿನೂ ಸಿಕ್ಕೈತೆ ನನಗೆ. ನೀನು ಎಷ್ಟು ಸರಿ ಕೈ ಹಾಕಿದೆ?
ನಾನು ಒಂದೇ ಸಲ ಹಾಕ್ತೆ, ಒಂದೇ ಸಲಕ್ಕೆ ಸಿಕ್ತು.
ಹ್ಞೂ, ಒಂದೇ ಸರಿ ಅಲ್ಲೇ. ಹ್ಞೂ, ಒಂದೇ ಸರಿ ಸಿಕ್ತು.
ಅಷ್ಟಕ್ಕೂ ನಾನೇನು ಬೇಡ್ಕೊಂಡಿರ್ಲಿಲ್ಲ, ಏನು ಬೇಡ್ಕೊಂಡಿರಲಿಲ್ಲ.
ಏನು ಬೇಡ್ಕೊಂಡಿರ್ಲಿಲ್ವಾ? ನಾನು ಬೇಡ್ಕೊಂಡಿದ್ದೀನಪ್ಪ, ನಾನು ಬೇಡ್ಕೊಂಡಿದ್ದೀನಿ.
ಹಾಂ,
ಬೇಡ್ಕೊಂಡು 3 ಸರಿನೂ ಕೈ. ಆಮೇಲೆ ಪಾತಾಳ ಗಂಗೆ ಅಲ್ಲೂ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ದೇವಸ್ಥಾನ
ಇನ್ನೊಂದು ಅಲ್ಲಿ ಮೇಲ್ಗಡೆ
ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು.
ಅಲ್ಲೆಲ್ಲ ಎಲ್ಲ ಚೆನ್ನಾಗಿದೆ. ಮತ್ತು ಇನ್ನೊಂದಂದರೆ ಅಲ್ಲಿಂದ ನೋಡೋಕ್ಕೆ ಬೇರೆ ಬೆಟ್ಟಗಳು, ಮತ್ತು ಅಲ್ಲಿ ವ್ಯೂಸ್ ಪಾಯಿಂಟ್ ಆಗಲಿ, ಅಲ್ಲಿ ನಂದಿ ಆಗಲಿ, ಅದೆಲ್ಲ ಚೆನ್ನಾಗೈತೆ.
ಮತ್ತು ಅಲ್ಲಿ ಒಂದು ಗಂಟೆ ಹಾಕಿದ್ದಾರೆ, ಆ ಗಂಟೆ ಅದೆಲ್ಲಿ ಹೆಂಗೆ ಹಾಕೋರೆ ಅಷ್ಟು
ಇನ್ನೊಂದು ಏನಪ್ಪ ಅವಾಗಿನ ಟೈಮಲ್ಲಿ ಹೆಂಗೆ ಹಾಕಿರ್ತಾರೆ, ಅವಾಗ ಅಷ್ಟು ಮೇಲೆ ಅದು ಇದು ಕಂಬಗಳ ಗೊತ್ತೇನು ಅವಾಗ.
ಅದರದ್ದು ಅದು ಹೆಂಗೆ ತೊಗೊಂಡೋಗಿರ್ತಾರೆ ಪಾಪ. ಆ ಕೆಳಗಡೆಯಿಂದ ಅಂಗಡಿಗೆ ಐಟಮ್ಸ್ ಎಲ್ಲ ಹೆಂಗೆ ಹೊತ್ಕೊಂಡು ಹೋಗ್ತಾರೆ. ನಾವು ಹೋಗೋ ಟೈಮಲ್ಲಿ ಒಂದು ಸ್ವಲ್ಪ ಜನ ಕಲ್ಲಂಗಡಿ ಅದು ಎಲ್ಲ ಹಂಗೆ ಭುಜದ ಮೇಲೆ ಹೊತ್ಕೊಂಡು ಹೋಗ್ತಿದ್ರು. ನಾವು ಖಾಲಿ ಹೋಗೋರೇ ನಮ್ಗೆ ನಡ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ. ಪಾಪ ಅವರು 5-5 kg 6-6 kg ಇರೋ ಕಲ್ಲಂಗಡಿ ಕಾಯಿನೆಲ್ಲ ಹೊತ್ಕೊಂಡು ಹೊತ್ಕೊಂಡು ಮೇಲೆ ಹೋಗ್ತಾ ಇದ್ರು ಪಾಪ
ಇನ್ನೊಂದೇನು ಅಂದರೆ ಅಲ್ಲಿ ಕೋತಿಗಳದೆಲ್ಲ ಜಾಸ್ತಿ ಇರ್ತದ. ಮಕ್ಕಳನ್ನ ಕರ್ಕೊಂಡು ಹೋಗೋರು ಸ್ವಲ್ಪ ಹುಷಾರಾಗಿ ಹೋಗ್ರಿ. ಮತ್ತು ಏನಾದರೂ ತಿನ್ನೋ ತಿನ್ನೋ ಐಟಮ್ಗಳಿದ್ರೆ ಸ್ವಲ್ಪ ತಿನ್ನೋ ಐಟಮ್ಗಳಿದ್ರೆ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ರಿ.
ಅದು ನಿಮಗೆ ಏನು ಮಾಡಲ್ಲ, ತಿನ್ನೋ ಐಟಮ್ ಅಷ್ಟೇ.
ಇಲ್ಲ ಅಂದರೆ ಅಲ್ಲೇ ಕೋತಿಗಳು ಇರ್ತಾವೆ, ಅವಕ್ಕೆ ಕೊಟ್ಟು ಬಿಟ್ರೆ ಅವು ಏನು ಮಾಡೋದಿಲ್ಲ, ಅವು ತಿನ್ನೋದಕ್ಕೋಸ್ಕರನೇ ಬರ್ತಾವೆ. ನಿಮ್ಗೆ ಯಾವ ಥರದ ಸಮಸ್ಯೆ ಅದೆಲ್ಲ ಮಾಡೋದಿಲ್ಲ. ತುಂಬ ಜನ ಹೆದ್ರ್ಕೊಂತ ಇದ್ರಿ. ಮಕ್ಕಳನ್ನ ಹುಷಾರಾಗಿ ಕರ್ಕೊಂಡು ಹೋಗ್ರಿ. ಏರ್ಬೇಕಾದ್ರೆ ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬರ್ರಿ. ಯಾಕಂದರೆ ಮೆಟ್ಲುಗಳು ಓದಂಗೆಲ್ಲ ಓದಂಗೆಲ್ಲ ಮೆಟ್ಲುಗಳು ಸ್ವಲ್ಪ
ಒಂದು ಸ್ವಲ್ಪ ಮೆಟ್ಲುಗಳಷ್ಟೇ ಒಂದು ಸ್ವಲ್ಪ ಡೇಂಜರ್ ಅದ, ಆಮ್ಯಾಗ ಏನಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು.
ರಿಸ್ಕ್ ಅವ. ಮೆಟ್ಲುಗಳು ಚಿಕ್ಕದಾಯ್ತಾ ಬರ್ತದೆ, ಹತ್ತಕ್ಕೆಲ್ಲ ಹಿಂಗೆ ಹಿಂಗೆ ಅಪ್ಪಲ್ಲೇ ಬರ್ತದೆ, ಹಿಂಗಿರೋದಿಲ್ಲ, ಹಿಂಗಾಯ್ತವೆ.
ಹಿಂಗೆ ಕಡಿಗೆ ನಿಂತ್ಕೊಂಡು
ಹುಷಾರಾಗಿ ಹೋಗ್ರಿ ಹೋಗೋರು.
ಒಂದು ಸ್ವಲ್ಪ ಭಯ ಅನಿಸುತ್ತೆ, ಭಯ ಅನಿಸುತ್ತೆ. ಹತ್ತೋ ಟೈಮಲ್ಲಿ ಫುಲ್ಲು ಕಷ್ಟ ಆಗುತ್ತೆ. ಹತ್ತೋ ಟೈಮಲ್ಲಿ ಒಂದು 4 ಅವರ್ ತೊಗೊಂಡಿದ್ದೀವಿ, ಇಳಿಯೋ ಟೈಮಲ್ಲಿ 2 ಅವರ್ ತೊಗೊಂಡ್ವಿ. ಕಂಪ್ಲೀಟ್ ಮಾಡಿದ್ವಿ ಬೆಟ್ಟನ.
ಅಂತೂ ಇಂತೂ ಹೆಂಗೆ ನೋಡ್ಕೊಂಬಂದ್ವಿ. ಹೆಂಗೆ ಅನಿಸ್ತು ನಿಮ್ಗೆ?
ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಬೆಟ್ಟ.
ನಾನು ನೋಡಿರಲಿಲ್ಲ, ನನಗಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಅನಿಸ್ತು ನನಗೆ.
ನಾನು ನೋಡಿದ್ನಲ್ಲ, ಚೆನ್ನಾಗಿ ಅನಿಸ್ತು. ಸೂರ್ಯೋದಯ, ಅದೇನು ಸೂರ್ಯಾಸ್ತನೂ ಬೇರೆ ಆಗ್ತಾ ಇತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು.
ಅದು ವಿಡಿಯೋ ಮಾಡೋಣ ಅಂದ್ರೆ ಆಗಲಿಲ್ಲ, ಅದು phone switch off ಆಗ್ಬಿಟ್ಟಿತ್ತು ಅದು.
switch off ಆಗೋಗೋಯ್ತು ಫೋನು. ಅದಕ್ಕೆ ಸಾರಿ ಕೇಳ್ತೀವಿ. ಫೋನು ನಮ್ಮ ಹತ್ರ ಅದು ಏನು ಪವರ್ ಬ್ಯಾಂಕ್, ಪವರ್ ಬ್ಯಾಂಕು ನಮ್ಮ ಹತ್ರ ಇಲ್ಲ.
ಪವರ್ ಬ್ಯಾಂಕ್ ಅದು ಯಾವುದು ಇಲ್ಲ ನಮ್ಮ ಹತ್ರ.
ಅದಕ್ಕೆ ಸ್ವಿಚ್ ಆಫ್ ಆಗೋಯ್ತು ಫೋನು.
ಇದೇ ಥರ ಹೆಚ್ಚಿನ ವಿಡಿಯೋಗಳು ಅದೆಲ್ಲ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀವಿ.
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye.
ಅಲ್ಲಿವರೆಗೂ take care, bye bye.